ನಾನಂದರೆ ನಿಂಗೆ ಎಷ್ಟು ಪ್ರೀತಿ. ಹಾಂ, ಮದುವೆ ಮಾಡ್ಕೊಂತಂದ್ರೆ ಮದುವೆ ಮಾಡ್ಕೊಳಲ್ಲ. ಅಯ್ಯೋ, ಎಲ್ಲದಕ್ಕೂ ಒಂದು ಟೈಮ್ ಬರಬೇಕಲ್ಲ. ಬಟ್ಟೆಗೆ ಹಾಕಂದಿರ ಹಂಗೆ ಓಡ್ ಬಂದ್ಬಿಟ್ಟಿದ್ಯಲ್ಲ. ನಿನ್ನೆ ನೋಡ್ಬೇಕು ಅನ್ಸ್ತಲ್ಲ, ಅದಕ್ಕೆ ಓಡ್ ಬಂದ್ಬಿಟ್ನಲ್ಲ. ಹೌದಲ್ಲ, ಎಷ್ಟು ದಿನ ಆಯ್ತು ನನ್ನ ನೋಡಿ? ಹ್ಞೂ ಅಲ್ಲ. ಅಯ್ಯೋ, ಇವಾಗ ತಾನೇ ಚೆನ್ನಾಗಿದ್ದೆ, ಏನಾಯ್ತು? ಕೆಲ್ಸಕ್ಕೂ ಓದ್ತಾ ಇಲ್ಲ, ನನ್ನ ಹತ್ರ ಒಂದು ರೂಪಾಯಿ ಕಾಸಿಲ್ಲ. ಕೆಲ್ಸಕ್ಕೆ ಯಾಕೆ ಓದ್ತಾ ಇಲ್ಲ? ನಮ್ಮ ಅಪ್ಪನ ಬೇಡ ಅಂದ್ಬಿಟ್ನು. ಅಲ್ಲ, ಅವನು ಶಾನ್ಭೋಗ್ರ ಮಗನು ಎಂಥ ಕೆಲಸ ಮಾಡೋನು ನೋಡು. ಅಯ್ಯೋ, ಅವನು ಅಟ್ಟುಟ್ಟೋಗ ಹೋಗು. ಬೀದಿ ಒಳಗೆ ನನ್ನ ಮಾನ ಮರ್ಯಾದೆ ಎಲ್ಲ ತೆಗೆದ್ಬಿಟ್ಟ. ಹೋಗಿ ಹೋಗಿ ಅವನ ಕೈಗೆ ಹೇಳ್ ಕಳ್ಸಿದ್ಯಲ್ಲ, ಅವನ್ಗೇನು ತಿಳಿತದೆ? ಅಯ್ಯೋ, ನನ್ಗೇನು ತಿಳಿದ ಅವನಿಂತ ಪೆದ್ನು ಅಂತ? ಪೆದ್ನಂದ್ರೆ ಅವನಂತ ಪೆದ್ನು ನಮ್ಮೂರ್ ಪೈಕಿ ಯಾರೂ ಇಲ್ಲ ಅಂತ ಪೆದ್ನು ಅವನು. ಅಯ್ಯೋ ಕರ್ಮವೇ. ಹ್ಞೂ, ಕಾಸ್ಗೆ ಏನು ಮಾಡೋದು ಏನು ಮಾಡೋದು? ಹಾಂ, ಐಡಿಯಾ ಬಂತು. ಏನು? ಶಾನ್ಭೋಗ್ರು ನಂಗೆ ಬಡ್ಡಿ ಕಾಸು ಕೊಡ್ಬೇಕು, ಇಸ್ಕೊಂಬತ್ತೀನಿ ಇಲ್ಲೇರು. ಕತ್ಲಾಗದಲ್ಲ? ಹ್ಞೂ, ಕತ್ಲಾಗೈತೆ. ಹೋಗು ಹೋಗಿ ಇಸ್ಕೊಂಬೋಗು, ಹತ್ತು ಸಾವಿರ ಇಸ್ಕೊಂಬ. ಹ್ಞೂ, ಇಸ್ಕೊಂಬತ್ತೀನಿ ಇರು. ಹೆಂಗನ ಮಾಡಿ ಇವನ್ನ ಮದುವೆ ಆಗ್ಬೇಕಲ್ಲ ನಾನು. ಹಾಂ, ಇವನ್ನ ಮದುವೆ ಆಗ್ಬಿಟ್ಟಂತೂ ನಂಗೆ ಕಷ್ಟ ಅನ್ನೋದು ಹತ್ರಕ್ಕೆ ಬರಲ್ಲ, ನಾನು ಸುಖವಾಗೇ ಇರ್ಬೋದು. ನಮ್ಮಪ್ಪನ ಎರಡು ದಿವಸ ಕೋಪ ಮಾಡ್ಕೊಂಡಿರ್ಬೋದು, ಆಮೇಲೆ ಸರಿ ಹೋದಾನೆ. ಏನನ ಮಾಡಿ ಇವನ್ನ ಇಲ್ಲೇ ಇಟ್ಕೊಬೇಕು, ಕಳ್ಸ್ಕೊಟ್ಟು. ಇಸ್ಕೊಂಬರ್ಲಿ ಇಸ್ಕೊಂಬರ್ಲಿ ಶಾನ್ಭೋಗ್ರ ಹತ್ರ. ಓಹೋ, ಇದೇನಪ್ಪ ಲೈಟುಗಳು ಹಿಂಗೆ ಹಾಕ್ಸ್ಬಿಟ್ಟವ್ರೆ, ಬಣ್ಣ ಗಿಣ್ಣ ಬಳಸ್ಬಿಟ್ಟವ್ರೆ. ಅವತ್ತು ನಾನು ಬಂದಾಗ ಯಾವುದೋ ಹಳೇ ಕೊಂಪೆ, ದೇವ್ಗಳ ಕೊಂಪೆ ಇದ್ದಂಗಿತ್ತು. ಇವಾಗ ನೋಡಿ ಹೆಂಗದ ಮನೆ. ಶಾನ್ಭೋಗ್ರೆ ಶಾನ್ಭೋಗ್ರೆ, ಇವನವ ನೀನು ಬರೀ ನಿಕ್ಕರಾಗ ಬಂದು ಇಲ್ಲಿ ನಿಂತ್ಕೊಂಡ ಗಬ್ಬುಂಡ ಮಗನ. ಯಾಕ ಇಲ್ಲಿ ನಿಂತಿದ್ಯಾ? ಶಾನ್ಭೋಗ್ರಿಲ್ಲೇನಮ್ಮ? ಶಾನ್ಭೋಗ್ರಿಲ್ಲ, ಬಡ್ಡಿ ಬಂಗಾರಮ್ಮನವಳಲ್ಲ ಮಗನ್ ನಾನು. ಅಯ್ಯಮ್ಮನಾಗ ಹಿಂಗೆ ನೋಡ್ಕೊಂಡು ನಿಂತ್ಬಿಟ್ಲು. ಶಾನ್ಭೋಗ್ರು ಶಾನ್ಭೋಗ್ರು. ಓ, ಇವನು ಆ ಪ್ಲಾಸ್ಟಿಕ್ ಸಾಮಾನುಗಳನ್ನು ಇದನ್ನೆಲ್ಲ ಸರೋಜಿನ ಕರ್ಕೊಂಡು ಓಡೋದ್ನಲ್ಲ, ಇವನೇ ಅವನು. ನೋಡ್ತಾ ನಮ್ಮ ಮನೆಗಂಟ ಹುಡ್ಕೊಂಬಂದಿರೋದು. ಮೋ ಶಾನ್ಭೋಗ್ರಲ್ಲ, ಸರೋಜಿ ಎಲ್ಲ ಅಂತ ಕೇಳ್ತಾವನೆ. ಅಯ್ಯ, ನಿನ್ನ ಮಕ್ಕನ ಎಕಡೆ ಆಗ್ತಾವ? ಯಾವ ನಿಂದು? ಯಾವ್ರಿಂದ ಏನಕ್ಕೆ ಬಂದಿರೋದು? ಏನಕ್ಕ ಬಂದಿರೋದು? ಲೇ ದೊಡ್ಡನೆ, ಬರ ಇಲ್ಲೇ, ಬಿರಿನ್ ಬಾ ಇಲ್ಲೇ.
ಅಯ್ಯ, ಯಾಕಮ್ಮ? ಅಯ್ಯೋ ಕರ್ಮ, ಯಮನ್ ಕಿವಿಗಳು ಬೇರೆ ಕೆಲ್ಸಲ್ಲ.
ನಾವು ಶಾನ್ ಬಗ್ರಲ್ಲಣ್ಣ, ನನ್ನ ಬಡ್ಡಿ ಬಂಗಾರಮ್ಮನ ಮಗನ.
ಅಯ್ಯೋ ಭಗವಂತ, ಇದ್ಯಾಕಪ್ಪ ಈ ನೆಟ್ ಮನೆ ನಿಕ್ಕರ ಹಿಂಗೆ ಬಂದಿದ್ಯಾ? ಇಷ್ಟೊತ್ನಾಗ ಏನು ದೂರ ಇರೋದು ನಿಂಕ?
ಅಯ್ಯೋ, ಬಿಸಿ ಅಂದ್ರೆ ಬಿಸಿ, ಅದಕ್ಕೆ ಹಿಂಗೆ ಬಂದ್ಬಿಟ್ನಿ, ತಣ್ಣಗಿರ್ತದೆ ಅಂತ. ಲೇ ಯಾವನವನು? ಈಗಳ ಈಗಳ ಇವನೇ ಇವನೇ ಪ್ಲಾಸ್ಟಿಕ್ ಸಾಮಾನುಗಳು ಮಾರೋನು. ಹ್ಞೂ, ಇವಳು ಸರೋಜಿ ಓಡೋಗಿತ್ತಲ್ಲ, ಇವನಿಂದಲೇ ಓಡೋಗಿದ್ದಿದ್ದು.
ಅಯ್ಯಯ್ಯೋ, ಹಂಗಂದ್ರೆ ಬುದ್ಧಿ ಬಂಗಾರಮ್ಮನ ಮಗನಿಂದನಾ ನಮ್ಮ ಸರೋಜಿ ಓಡೋಗಿದ್ದು?
ಈಗಳ ಇವನೇ ಆ ಸರೋಜಿನ ಕರ್ಕೊಂಡು ಓಡೋದನು, ಇವನೇ ಪ್ಲಾಸ್ಟಿಕ್ ಸಾಮಾನುಗಳು ಮಾರೋನು. ಯಮುನ ಯಾರು ಕೇಳ್ತಾಳೆ? ನಾವು ಯಾರು ಕೇಳ್ತಾರದು ಯಮುನ? ನಂಗೆ ಚೆನ್ನಾಗಿ ಜಪ್ಕದ ಇವನೇ. ಈಗ ಮೀಸಿಗಳು ನೋಡು, ಈಗ ಈಗ ಮೀಸಿಗಳು. ಹ್ಞೂ, ಮೀಸಿಗಳೆಲ್ಲ ಹಿಂಗೆ ಇದ್ದಿದ್ದು ಉಂಗ್ರು ಉಂಗ್ರಿಗ. ಅವನಿಗೂ ಒಂದು ಬಿಟ್ಟು ಇವಳಿಗೂ ಒಂದು ಬಿಟ್ಟು ಕರ್ಕೊಂಬಂದಿದ್ದು. ಇವಳು ಮಗ ಮುಚ್ಚೋಗ ಯಾವ ಕಾಲದಾಗೋ ಆಗಿರೋದನ್ನ ಕಿತ್ಕಿತ್ಕು ಕಿತ್ಕಿತ್ಕು ಹೇಳಿ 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 ನನಗೆ ಸಾಯಿಸ್ತಾವಳೆ. ಹ್ಞೂ, ಒತ್ತುಟ್ಟಿದ್ರೆ ಒತ್ತು ಮುಳುಗಿದ್ರೆ ನಾನು ಸುತ್ತಿ ಎತ್ತಿಲ್ಲ ಅಂದ್ರೆ ತಿಂದಿದ್ದಾನೆ ಗಂಟಾಗಿ ಹಿಡಿಯೋದೇ ಇಲ್ಲ ಇವಳು ಅಟ್ಟುದ್ದೋಗ. ಏನಂತ ನಿಮ್ಮ ಅಮ್ಮದ ಗೋಳ? ಅಗಳ ಅಗಳ ಬಂದ ಬಂದಗಳ ಅಗಳೇ ಸುಪ್ನಾತಿ ಸುರ್ಪ್ನಕ್ಕೆ ಆಗ ಪ್ಲಾಸ್ಟಿಕ್ ಸಾಮಾನುಗಳು ಇವನೇ.
ಬಂದವ್ ನೋಡು, ನೀನ್ ಕರ್ಕೊಂಡು ಹೋಗ್ಕ. ಹೋಗು ಹೋಗು, ಬಟ್ಟೆಗೆ ಮುಟ್ಟೆ ಎತ್ಕೊಂಡು ಜಾಗ ಖಾಲಿ ಮಾಡಿ ಹಿಂದೆ. ಮಾವು ನಾನೆಲ್ಲ ಪ್ಲಾಸ್ಟಿಕ್ ಸಾಮಾನಿಗೆ ಮಾರೋನು. ಓ ಎಂತ ಮಾತು ಹೇಳ್ತೀಯ ನೀನು? ನಾನು ಬಡ್ಡಿ ಬಂಗಾರಮ್ಮನ ಮಗನು. ಆಗಲೇ ಬಂದವನೇ ರಾಜ ರೋಷವಾಗೆ ಬಂದ್ಬಿಟ್ಟವನ್ ಮನೆ ಹತ್ರಕ್ಕ. ಕರ್ಕೊಂಡು ಹೋಗಕ್ಕ. ಇನ್ನೆಷ್ಟು ಕಿಮ್ಮಕ್ ಕೊಟ್ಟಿರ್ಬೇಡ ನೀನು. ಬಾ ಮನೆ ಹತ್ರಕ್ಕ, ಬಟ್ಟೆಗೆ ಎತ್ಕೊಂಡ್ ಬರ್ತೀನಿ ಅಂತ. ಹಾ ಅದೆಲ್ಲ ಮಾತಾಡ್ತಾ ಇದ್ರೆ ನನ್ ಕಣ್ಣು ಕಾಣ್ತಿದ್ದಂಗೆ ಮನೆ ಬಾಗ್ಲಿಗೆ ಬಿದ್ದಿರ್ತಾ ಇದ್ನಲ್ಲ ಇಪ್ಪತ್ನಾಲ್ಕು ಗಂಟೆ. ಎಲ್ಲಿ ಮಾತಾಡ್ತಾ ಇದ್ರೆ? ಅಯ್ಯ ನೀನು ಮಕ್ಕ ಮುಚ್ಚೋಗ ಹೋಗು, ನೀನು ಬಾಯ್ಕ್ ಮುನ್ನಾಕ. ನೀನ್ಯಾಕೆ ಹಂಗ ಬಾಯ್ ಬಿಟ್ಕೊಂಡು ನಿಂತ್ಕೊಂಡಿದ್ಯಾ?
ಅಲ್ಲ, ಇವನ್ ಜೊತೆಗೆ ನೀನು ಓಡೋಗಿದ್ದಿದ್ವಾ?
ಬಾಯಿ ಮುಚ್ಚಿದ್ಯಾ ನೀನ್? ಸುರಂದಿನ ಕರ್ಕೊಂಡು ಇಪ್ಪತ್ತಾರು ಕಿತ ಓಡೋಗಿಲ್ಲ. ಹಾ
ಅಯ್ಯೋ, ಬಡ್ಡಿ ಬಂಗಾರಮ್ಮನ ಮಗನ ಜೊತೆಗೆ ನೀನು ಓಡೋಗಿದ್ದಿದ್ವಾ?
ಬಾವ್ ಬಾಯಿ ಮುಚ್ಚು ಸಾಕತ್ವ. ತೆಗೆದ ಗೂಬಿಲ್ ಕೊಟ್ಟ ಹೆಂಗಿರ್ಬೇಕು? ನಾನೇ ಹೋಗಿ ಪ್ಲಾಸ್ಟಿಕ್ ಸಾಮಗ್ರಿ ಮರಕ್ ಹೋಗಿದ್ನೆ. ಹಾ ನಂಗೆ ಅಂತ ಕರ್ಮ. ನಾವು ಹುಟ್ಟದಾಗಿಂದ ಸಾವುಕಾರ, ಇವಾಗೂ ಸಾವುಕಾರ, ಇನ್ನು ಮುಂದೆನೂ ಸಾವುಕಾರ. ಕೇಳಿಸ್ಕೊಂಡ ಕೇಳಿಸ್ಕೊಂಡ? ನಿಮ್ಮ ಅಮ್ಮನ್ಕಂತೂ ಕಿವುಗಳು ಕಪಾಳಗಳು ಏನು ಕೇಳಿಸಲ್ಲ, ನಿಗೂ ಕೇಳಿಸಲ್ಲ. ಕರ್ಕೊಂಡು ಹೋಗಪ್ಪ, ನಮ್ಗೂ ಸಾಕಾಗ್ಬಿಟ್ಟದೆ ಇವಳ ಹತ್ರ ಹೇಗೆ ಹೇಗೆ. ಏನೋ ಹೆಣ್ಮಗಳು ಉದ್ಧಾರ ಮಾಡ್ತಾಳೆ ಅಂತ ಮಾಡ್ಕೊಂಬನ್ನಿ, ಅಮ್ಮನ ಉದ್ಧಾರ ಮಾಡಿದ ಆಸರಾಗೆ ಅದು. ಕರ್ಕೊಂಡು ಹೋಗು. ಲಡ್ಡು ಬಂದು ಬಾಯಿ ಕಿತ್ತಲ್ಲ, ಆ ಸುಶೀಲಕ್ಕಿನ ಇವಳೇ ಚೆನ್ನಾಗೊಳೆ. ಶಾನ್ ಬಗು ಸೊಸೆ ಅಂದರೆ ದಂಡೆಗೆ ಇಕ್ಕುತ್ತಾಳೆ ಅಂತ ನಮ್ಮ ಅಮ್ಮನ ಒಪ್ಕೊಂತಾಳೆ. ಹ್ಞೂ ಚಂದ್ರಿ ಇದ್ದಂಗೆ ಅವಳೆ ಸೇಮು. ಹ್ಞೂ ಕರ್ಕೊಂಡು ಹೋಗ್ತೀನಿ ತಡಿ. ಬಾರೇ ಬಾರೇ ಚಂದದ ಚೆಲುವಿನ ತಾರೆ, ಬಾರೇ ಬಾರೇ ನಮ್ಮಮ್ಮನ ಸೊಸೆಯಾಗಿ ಬಾರೇ. ಬಿಡ್ಬೇಡ, ಜುಟ್ಟಿಟ್ಕೊಂಡು ಎಳ್ಕೊಂಡು ಹೋಗು. ಕೈ ಬಿಡ ಕೈಯೇ.
ಮೌ, ಅವನ ಪ್ಲಾಸ್ಟಿಕ್ ಸಾಮಾನಿಗೆ ಮಾರೋನಲ್ಲ, ಬಡ್ಡಿ ಬಂಗಾರಮ್ಮನ ಮಗನ.
ಲೇ ಏನೋ ಹಿಂಗೆ ಅಂತ ಇದೆಯಾ?
ಈಗ ಕುಡ್ಗೋಲ್ ತಗೊಂಬಂದು ಚೆನ್ನಾಗಿ ಮಕ ಕೆರ್ದಾಕತ್ತೀನಿ ನೋಡು. ನಿನ್ ಹೊಟ್ಟೆ ಉದ್ಯೋಗ ನಿಂದೊಂದು ಸಾವು ನಂಕ.
ಅಯ್ಯೋ ಲೇ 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 ಲೇ, ಬಡ್ಡಿ ಬಂಗಾರಮ್ಮನ ಮಗನಂತ ಹೇಳಕ್ಕೆ ನನಗೆ ಬಂದಿರೋ ದೊಡ್ಡ ರೋಗ. ಆವಾಗಿಂದ ಬಡ್ಕಂತಾನೆ ಇದೆಯಲ್ಲ ಬಡ್ಡಿ ಬಂಗಾರಮ್ಮನ ಮಗನು ಮಗನು ಅಂತ. ನೀ ತಾನೇ ಕರ್ಕೊಂಡು ಕರ್ಕೊಂಡು ಹೋಗಂತಿದ್ವ? ಅದ್ ನೋಡು, ನಾನು ಇಷ್ಟು ಮಾತಾಡ್ತಾ ಇದ್ದೆ, ಅವ್ನು ಮಾತಾಡ್ದಿರ ಇರೋದು. ಲೇ ಸುಪ್ನಾತಿ ಸೂರಪ್ನಕ್ಕೆ ನಿಂಗೆ ಊಟದಾಗ ವಿಷ ಹಾಕಿ ಸಾಯಿಸ್ತೀನಿ ಇರು, ಸಾಯಿಸ್ತೀನಿ ಇರು. ಮಕ್ಕಳು ಮರಿ ಮುಂದೆಲ್ಲ ನನ್ನ ಮಾನ ಮರ್ಯಾದೆ ತೆಗಿತಾ ಇದೆಯಾ? ನಿಂಗೆ ಊಟದಾಗೆ ವಿಷ ಹಾಕ್ತೀನಿ. ಅಯ್ಯೋ ಇದೇನು ಈ ಸುಪ್ನಾತಿ ಹಿಂಗೆ ಹೇಳ್ಬಿಟ್ಟು ಹೋತಾವಳೆ, ಊಟದಾಗ ವಿಷ ಹಾಕ್ತೀನಿ ಅಂತ? ಹಾಂ ಅಯ್ಯಪ್ಪ, ಏನು ಮಾಡೋದು ಏನು ಮಾಡೋದು ಹೇಳು. ಲೇ ದೊಡ್ಡನೇ,
ಅಯ್ಯೋ, ಮಾನ ಮರ್ಯಾದೆ ಇಲ್ದೊಳೆ ಹೋಗು, ಆ ಕೆರಕ ಬೇಕ ಬಿತ್ಸಾಯಗು.
ಲೇ ಇಷ್ಟು ಆಗಿದ್ದು ನಿನ್ನಿಂದನಾ? ನಿನ್ನಿಂದ ಇಷ್ಟು ಆಗಿದ್ದು. ಮಾವು ನೀನ ತಾನೇ ಹೇಳಿದ್ ನಿಮ್ಮ ಸಸ್ಯನ ಕರ್ಕೊಂಡು ಕರ್ಕೊಂಡು ಹೋಗಂತ, ಇವಾಗ ನನ್ನಿಂದ ಇಷ್ಟು ಆಗಿದ್ದು ಅಂತ ಹೇಳ್ತಾ ಇದೆಯಾ? ನಿಗೆ ತಿಕ್ಲಾ?
ಯಾರದು ಅಷ್ಟು ಜೋರಾಗಿ ಮಾತಾಡ್ತಾವ್ರೆ? ಓ, ಏನಪ್ಪ ಇಷ್ಟೊತ್ತಿನಾಗ ಬಂದಿದ್ಯಾ?
ಶಾನ್ಭಗ್ರೆ, ನಮ್ಮ ಅಮ್ಮನ ಹೇಳಿದ್ದು ಬಡ್ಡಿ ಕಾಸು ಕೊಡ್ಬೇಕಂತೆ, ಇವಾಗ ಅರ್ಜೆಂಟಿಗೆ ಒಂದು ಹತ್ತು ಸಾವಿರ ಕೊಡ್ಬೇಕಂತೆ.
ಅಯ್ಯೋ, ನಾನೇ ಬಂದು ಕೊಡೋಣ ಅನ್ಕೊಂಡು ಮರ್ತೇ ಹೋಗ್ಬಿಟ್ನಪ್ಪ ಈ ಕೆಲ್ಸಗಳಾಗ. ಇರಪ್ಪ, ತಂದು ಕೊಡ್ತೀನಿ.
ಅಯ್ಯ ನೀನು ಒಟ್ಟುದ್ದೋಗ ಹೇಳು, ಈ ಅಮ್ಮನ ಸವಾಸ ಸವಾಸ ಅಲ್ಲ. ಕರ್ಕೊಂಡು ಹೋಗು ಅಂತಾಳೆ, ಬಿಟ್ಬಿಡು ಅಂತಾಳೆ.
ಇಂದಪ್ಪ, ಇನ್ನು ಎಷ್ಟು ಕೊಡಬೇಕು? ಇನ್ನು ಐದು ಸಾವಿರ ಏನೋ ಕೊಡ್ಬೇಕಾಗ್ತದೆ.
ಹ್ಞೂ ಸರಿ ಶಾನ್ಭಗ್ರೆ, ಅವನ್ ಯಾಕ ದುಡ್ಡು ಕೊಟ್ಟಿದ್ದ?
ಹಾಂ, ಬಾಯ್ ಬಡ್ಕಣಕ್ಕ. ಇದೇ ನೀನು ಇಷ್ಟೊತ್ತಿನಾಗ ಬಂದವನೇ? ಹಾಂ, ಏನ ಕಳಿಸ್ ಗಿಳಿಸಿದ್ಲೇನೋ?
ಅಣ್ಣ.
ಬಾಪ ರಾಮು.
ಅಣ್ಣ, ಬತ್ತಿ ಬಂದಾಳ ಅಮ್ಮನ ಹತ್ರ. ಯಾಕ ನೀನು ತಾತಿತ್ಕೊಂಬಂದಿರೋದು?
ಇನ್ನೇನು ಮಾಡ್ಲಪ್ಪ ನಾನು ಹೇಳು. ಇನ್ನು ನನ್ನ ಕೂಡ ಹುಟ್ಟಿದ ತಂಗಿ ಅಂತ ತಿಳಿದ ಮೇಲೆ ಬಿಡಕ್ಕ ಮನ್ಸು ಬರಿಲ್ಲಪ್ಪ, ಮನ್ಸು ಬರಿಲ್ಲ. ಇನ್ನು ನಾನು ಹೋಗಿ ನೀನು ನನ್ನ ತಂಗಿನಮ್ಮ, ನಮ್ಮಪ್ಪನು ನಮಗೋಸ್ಕರ ನಿನ್ನನ್ನು ಎತ್ಕೊಂಬಂದು ಇವ್ರ ಮನೆ ಬಾಗ್ಲಾಗ ಮಲ್ಸ್ಬಿಟ್ಟು ಹೋದ್ನು ಅಂತ ಹೇಳಿ ನೆನಪ ನಾನು. ಹೇಳ, ನೀನು ಹೇಳು. ಈ ದುಡ್ಡು ಇಸ್ಕೊಂಡ್ರೇನ ಹೋಗಿ ಬತ್ತಾ ಹೋಗಿ ಬತ್ತಾ ಮಾತಾಡ್ಸ್ಬೋದಲ್ಲ, ಮಕನ ನೋಡ್ಬೋದಲ್ಲ ಅನ್ನೋ ಒಂದು ಆಸೆನಪ್ಪ. ಅಷ್ಟು ಬಿಟ್ಟರೆ ಇನ್ನೇನು ಇಲ್ಲ.
ಹೌದಾ ಅಣ್ಣ? ಎತ್ತೊಂದು ಪ್ರೀತಿ ಮಾಡ್ತೀಯಣ್ಣ ನೀನು ಒಡವುತ್ತಣ್ಣ?
ಇನ್ನೇನಪ್ಪ ಮಾಡ್ತೀಯಾ, ಬಿಡೋಕ್ಕಾಗಲ್ಲ. ದುಡ್ಡು ಇಸ್ಕೊಂಡ್ರೇನ ನಾನು ಬಡ್ಡಿ ಕೊಡೋದಲ್ಲ, ಅಷ್ಟು ರೇಟ್ ಆದ್ರೆ ನಮ್ಮ ಮನೆ ಹತ್ರಕನ ಬರ್ತಾಳ, ಮಕ ನೋಡ್ದಂಗೆ ಆತದೆ, ಮಾತಾಡ್ಸ್ದಂಗೂ ಆತದೆ. ಹಾಂ, ಎಷ್ಟು ದಿನ ಕೋಪ ಮಾಡ್ಕೊಂಡು ಮನೆ ಒಳಗೆ ಬರ್ತಿರತ್ತಾಳೆ? ಒಂದ್ಕಿತನ ಎರಡ್ಕಿತನ ಬಂದೇ ಬರ್ತಾಳಲ್ಲ ಮನೆ ಒಳಕ. ಹಾಂ, ಹಂಗನ ರೂಢಿ ಆಗಲಿ ಅಂತನ್ಬಿಟ್ಟು ನಾನು ದುಡ್ಡು ಇಸ್ಕೊಂಬಂದಿದ್ದಪ್ಪ. ಇಲ್ಲ ಅಂತಂದಿದ್ರೆ ನಾನು ಏನು ಕಪ್ಪ ಇಸ್ಕೊಂಬತ್ತಾ ಇದ್ನಿ? ಆ ಲಕ್ಷ್ಮಮ್ಮ ನನಗೆ ಏನಾನ ಕಮ್ಮಿ ಮಾಡೋಳ, ದಂಡಿಗೆ ಕೊಟ್ಟವಳೆ.
ಮೊನ್ನೆ ನೀನು ತಾತ ಕಡೆ ಹೋಗಲ್ಲ, ಅದು ಬಿಡ ಮಾಡಿದ್ ಬಂತ.
ಹ್ಞೂ, ನಾನು ಗುರ್ತಾಗಿದ್ದಲ್ಲ ಸೇಟು, ಯಾವಾಗಲೂ ಅಲ್ಲೇ ಅಲ್ಲ ನಾನು ಕೊಡೋದು. ಕೊಟ್ಬಿಟ್ಟು ಎತ್ಕೊಂಬಂದ್ಬಿಟ್ಟೆ. ಬೇಕಾಗಿತ್ತಲ್ಲಪ್ಪ ದುಡ್ಡು.
ಯಾವ ದುಡ್ಡು ಬಂತಲ್ಲನ?
ಹ್ಞೂ, ಬಂತಪ್ಪ, ಬಂತು ಬಂತು. ದುಡ್ಡಿಗೆ ಇನ್ನೇನು ಕೊರತೆ ಇಲ್ಲ.
ಚಿವಳುಕ ಮಳೆ ತೆಚ್ಚಳದ ಯಾವಾಗನ?
ಅಯ್ಯೋ, ಅವರೇನೋ ಒಬ್ರನ್ನೊಬ್ರು ಬಿಟ್ಟಿರಲ್ಲಪ್ಪ. ಏನೋ ಒಂದು ವ್ಯವಸ್ಥೆ ಮಾಡಬೇಕು. ಇನ್ನು ಮಹೇಶನ್ಕ ಹೊಸ ಮನೆ ಬೇಕೋ ಇಲ್ಲ ಜಮೀನೇ ಕೇಳ್ತಾನೋ, ಅವನು ಮಾತಾಡಬೇಕು. ಶಿವನ್ಗೆ ಒಂದು ಮನೆ ಕಟ್ಕೊಡ್ಬೇಕು. ಹಾಂ, ನೀನೇನು ದಿಗ್ಲು ಬೀಳ್ಬೇಡಪ್ಪ. ನಿನ್ನ ಮಗನ್ಕಂತೂ ನಾನು ಮೋಸನೇ ಮಾಡಲ್ಲ. ಇವರೆಲ್ಲರ್ಕಿನ್ನ ಹೆಚ್ಚಾಗೆ ಕೊಡ್ತೀನಿ ಅವನ್ಕ.
ಅಣ್ಣ ಯಾಕಣ್ಣ ಹಂಗೆಲ್ಲ ಹೇಳ್ತಾಳೆ ನೀನು? ಆ ನೀನ್ ಮೋಸ ಮಾಡ್ತೀಯ ಅಂತ ಹೇಳಿನ ಹಂಗೆಲ್ಲ ಮಾತಾಡೋಣ ನೀನು?
ಇಲ್ಲ ಇಲ್ಲ, ಹೇಳಿದ್ದಷ್ಟೇ. ಹ್ಞೂ ಸರಿ ನಡಪ್ಪ, ಮಲ್ಕೊಳ್ಳೋಣ.
ಹ್ಮ್, ಬಾನ. ಶಿವಪ್ಪ ತಾತ, ಶಿವಪ್ಪ ತಾತ,
ಓ, ಬರಬೇಕು ಬಜಾರಮ್ಮನ.
ನಾನು ಏನೋ ಕೇಳಬೇಕು ಶಿವಪ್ಪ ತಾತ.
ಹೇಳಮ್ಮ, ಕೇಳು ಕೇಳು.
ಅದಕ್ಕೆ
ಇವಾಗ ಅವ್ನು ಬರೋದಕ್ಕೂ ನೀನು ಕೇಳೋದಕ್ಕೂ ಏನು ಸಂಬಂಧ?
ನಾನು ಏನನ್ನ ಕೇಳ್ಬೇಕಲ್ಲ, ಆದಿಗೆಂತೂ ನನ್ನ ಪಕ್ಕದಲ್ಲೇ ಇರಬೇಕು.
ಓ, ಹಂಗೆ ಹಂಗೆ, ಸರಿ ಸರಿ, ಆಗ್ಬೋದು ಆಗ್ಬೋದು.
ಅದಕ್ಕೆ ಬರ್ತಾ ಇದ್ದೀನಿ ಇವಳೊಂದು ಚಾವು ಚಾಯ್ತಾಳೋ ಇಲ್ಲ. ಛ, ಅಣ್ಣ ಇನ್ನ ಬರ್ತನಿಲ್ಲ.
ಮಲ್ಕೊಬೇಕಪ್ಪ. ಸ್ನೇಹ ಏನೋ ಕೇಳಬೇಕಂತೆ,
ಹ್ಞೂ, ಅವಳು ಕೇಳ್ತಾಳೆ ಕೇಳ್ತಾಳೆ, ಎಲ್ಲ ಕೇಳ್ತಾಳೆ. ಹ್ಞೂ, ಬೆಂಗಳೂರೇ ತಗೊಳ್ಳು ಅಂತ ಕೇಳ್ಬಿಡ್ತಾಳೆ ಅವಳು. ಲೇ ತಾತು ಬಾಯಿ ಮುಚ್ಚಲೆ, ನಾನೇನು ಬೆಂಗಳೂರು ತಗೊಳ್ಳು ಅಂತ ಹೇಳಿ ನೀನು ಶಿವಪ್ಪ ತಾತಂತ ಏನ ಹಂಗೆಲ್ಲ ಮಾತಾಡ್ತಾಳೆ ನೀನು? ಹುಚ್ಚಾಳು, ನೋಡ್ಕೊಂಡು ಮಾತಾಡು. ಮುತ್ತಲೆ ಬಾಯಿ ಮುತ್ತೆ, ಅದೇನ ಕೇಳ ನನ್ನ ಮಗಳಿಗೆ ಜಿಗಿ ಬರ್ತದೆ. ಶಿವಪ್ಪ ತಾತ, ನಾನು ಕಾಮೆಂಟ್ಕ ಹೋಯ್ಕು. ಹ್ಞೂ, ಇವಾಗೆಲ್ಲ ನಾಮನ್ನ ಇಚ್ಚಿಲ್ಕ ಹೋದಾಳೆ, ನಾನು ಕಾಮೆಂಟ್ಗೆ ಹೋಯಕಪ್ಪ. ನಾನು ಇವಳ ಇಚ್ಚಿಲ್ಕ ಹೋಗಲ್ಲ ಅಷ್ಟೇ.
ಯಾಕೋ?
ಏನೋ ಚೊಲ್ಲಿಲೆಲ್ಲ ಕತ್ತಾಬಿದ್ದಾವೆ. ಹ್ಞೂ, ಅದಕ್ಕೆ ನಾನು ಹೋಗಲ್ಲಪ್ಪ. ಇವಳ ಇಚ್ಚಿಲ್ಕ ನಾನು ಹೋಗಲ್ಲ, ನಿಡ ಹೋಗಲ್ಲ, ಕಾಮೆಂಟ್ಗೆ ಹೋಯ್ಕು.
ಅಲ್ಲಮ್ಮ, ಇನ್ನ ನೀನು ಚಿಕ್ಕ ಮಗು ಅಲ್ಲ, ಬಸ್ಗಳೇನೋ ಬರ್ತವೆ, ಬೇರೆ ಸ್ಕೂಲ್ ಬಸ್ಗಳು. ನಿನ್ಗೆ ಎಕ್ಕಕ್ಕ ಇಳಿಯೋಕ್ಕೆಲ್ಲ ಬರಲ್ಲಲ್ಲಮ್ಮ. ಇನ್ಯಾರನೊಬ್ರು ಅಲ್ಲಿ ನಿಂತ್ಕೊಬೇಕು ಬಸ್ ಹತ್ರ, ನೀನು ಎಕ್ಕಕ್ಕ ಇಳ್ಸಕ್ಕ. ಹ್ಞೂ, ಇನ್ನೊಂದು ಎರಡು ದಿವಸ ಇಲ್ಲೇ ಹೋಗಮ್ಮ ಅಷ್ಟು ದೊಡ್ಡೋಳಾದ್ಮೇಲೆ. ಹ್ಞೂ, ಅಲ್ಲಿಗೆ ಹೋಗಿ ಅಂತೆ.
ಅದೆಲ್ಲ ಗೊತ್ತಿಲ್ಲ ಶಿವಪ್ಪ ತಾತ, ನಾನು ಕಾಮೆಂಟ್ಗೆ ಹೋಯಕೊಂಡಿಲ್ಲ ಹೋಯ್ಕು.
ಇವಳು ಹೋಗುತ್ತಲ್ಲ. ಹ್ಮ್ ಓದಿ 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 ನಮ್ಮಡಗಿಡ ತೆಳಂದಿಲೆಲ್ಲ ಕ್ಲೀನ್ ಮಾಡಾಕುತ್ತಲ್ಲ. ಹ್ಮ್ ಏ, ನಾನು ಓಡಿ ದೊಡ್ಡದು ಆಫೀಸ್ ಹಾಚಿನ ನಾನು. ಹ್ಮ್ ದೊಡ್ಡದು ಆಫೀಸಲ್ಲ ಹಾಗೆ ಬಚ್ಚಿನ ನಾನು ಈ ಹುಡ್ಕ. ನೋಡ್ತಾ ಇರೋ ನೀನು. ಲೇ, ನಾನು ದಾಟಿಡತ್ತೀನಿ ದಾಟಿಡತ್ತೀನಿ ನಾನು. ನೋಡ್ತಾ ನೀನು. ನಾನು ದೊಡ್ಡ ಆಫೀಸಲ್ಲಿ ಹಾಕ್ತೀನಿ, ನೋಡ್ತಾ ಇರು.
ಅಯ್ಯೋ ಭಗವಂತ, ಏನು ಮಕ್ಕಳಪ್ಪ ಇವು? ಹಾಂ.
ಏನಪ್ಪ ಶಿವಪ್ಪ ತಾತ?
ಹೇಳಮ್ಮ, ಹೇಳು ಹೇಳು.
ಕಾಮೆಂಟ್ ಹೋಯ್ತು ನಾನು ಅಷ್ಟೇ.
ಆಯ್ತು ಆಯಿತು, ಕಾರ್ಮೆಂಟ್ಗೆ ಸೇರ್ಸನ್ ಬಿಡಮ್ಮ. ಹ್ಞೂ, ಸೇರ್ಸನ್ ಸೇರ್ಸನ.
ಹ್ಮ್ ಅಷ್ಟೇ ಹೇಳಿ ನಾನು.
ರಾಮು, ಅವರೆಲ್ಲ ಡಾಕ್ಟ್ರ್ ಆಗ್ತೀನಿ ಅಂತಾರೆ, ಆ ಸ್ನೇಹ ದೊಡ್ಡ ಆಫೀಸರ್ ಆಗ್ತೀನಿ ಅಂತೇಳಿ, ನೀನೇನು ಆಗ್ತೀಯಪ್ಪ?
ನೀನು ಏನಾಗು ಅಂತ ಹೇಳಿದ್ರೆ ನಾನು ಅದೇ ಹಾಕ್ತೀನಿ. ನೀನು ಎಂದೇಳಿದ್ರೆ ಅಂದೆ. ನನಗೆ ದುಡಿ ಅಂತ ನಾನು ಏನು ಇಟ್ಕೊಂಡಿಲ್ಲ. ನೀನು ಏನು ಹೇಳ್ತೀಯೋ ಅದೇ ನಾನು.
ಓ ಹೌದಾ? ಹ್ಞೂ, ನಂಗೆ ಒಂದು ಆಸೆನಪ್ಪ.
ಏನಣ್ಣ?
ನಮ್ಮೂರಾಗ ಈ ಎಲ್ಲ ಈ ತಾಲೂಕು ಆಫೀಸ್ ಹತ್ರಕ್ಕೆ ಹೋಗ್ತಾರೆ, ಆ ಕೆಲಸ ಆಗಿಲ್ಲ ಶಾನ್ ಬೋಗ್ರೆ, ಈ ಕೆಲಸ ಆಗಿಲ್ಲ ಶಾನ್ ಬೋಗ್ರೆ, ನಮಗೆ ಬೇಜಾರು, ಸುಮ್ಮನೆ ತಾಲೂಕು ಆಫೀಸ್ ಹತ್ರ ತಿರುಗಿಸ್ತಾ ಇರ್ತಾರೆ ಅಂತ ಹೇಳ್ತಾರೆ. ಆವಾಗ ಯಾಕೋ ನಂಗೆ ಮುನ್ಸ್ಕೊಂಡ್ರಷ್ಟು ಚುರುಕ್ ಅನಿಸ್ತದೆ. ನೀನು ತಹಸೀಲ್ದಾರ್ ಆಗ್ಬಿಡಪ್ಪ. ಹ್ಞೂ, ನಮ್ಮ ಆ ಥರನೇ ಹಳ್ಳಿಗಳವ್ರು ಬರ್ತಾರಲ್ಲ, ಅವ್ರಿಗೆ ಯಾವುದೇ ಕೆಲಸ ಇಲ್ಲ ಅಂದಿರ ಎಲ್ಲ ಕೆಲಸಗಳು ಮಾಡ್ಕೊಡಪ್ಪ.
ಅಷ್ಟೇ ತಾನೇ ಅಣ್ಣ? ಇವತ್ತಿಂದನೇ ಅತ್ಯಂತ ತುಡು ಮಾಡ್ತೀನಿ ನಾನು. ಹ್ಞೂ ಓದ್ತೀನಿ. ತಡಿ ದಡ ಆಗತ್ತಾನೆ ಆಚಿನ್ ನಾನು.
ಅದೊಂದು ಆಸೆನಪ್ಪ ನಂಕ.
ಆಯ್ತಣ್ಣ. ಶಿವಪ್ಪ ತಾತ, ನಾನೇ ಆಚಿನ್ ಬಿಡು. ತಾಪಡೋರು ತಾಪಿಡೋರು ನಾನೇ ಆಚಿನಿ.
ಏನು? ಹ್ಞೂ, ಆಯ್ತಮ್ಮ ಆಯ್ತಮ್ಮ, ಆಗು ಆಗು.
ಮುಂದುವರಿಯುವುದು.